ದಾಗಡಿ ಬಳ್ಳಿಯಿಂದ ಒಂದು ರಟ್ಟೆ ಬಳೆ ಮಾಡಿ ಒಂದು ಮಂತ್ರದಲ್ಲಿ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದನ್ನ ತೋಳ್ಗೆ ಹಾಕೊಂಡು ಯಾರನ್ನ ಅಕಸ್ಮಾತ್ ಮಡಿ ಮೇಲ್ಗಿರೋ ಹತ್ರ ಬಂದು ಹಿಂಗಂದ್ರೆ ಬಟ್ಟೆ ಮೇಲೆ ಕಿತ್ಕೊಬಿಡುತ್ತೆ. ಅಷ್ಟು ಕೆಲಸ ಇದು ಮಾಡುತ್ತೆ. ಕಳ್ಳರು ಬರಲ್ಲ ಮನೆಗೆ ಫಸ್ಟ್ ಆಫ್ ಆಲ್.
ಇದನ್ನಿಟ್ರಾ?
ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ.
ರೇವಣ ಸಿದ್ದೇಶ್ವರ ಪ್ರಿಯವಾದಂತಹ ಇದೆಲ್ಲೆಲ್ಲೋ ಒಂದೊಂದು ದಿಕ್ಕಿಗೆ ಹೋಗಿರುತ್ತಪ್ಪ, ಒಂದು 50 ಮೀಟರ್ 100 ಮೀಟರ್ವರೆಗೂ ಹೊರಟೋಗುತ್ತೆ ದಾಗಡಿ ಬಳ್ಳಿ.
ಇದು ಬಳ್ಳಿ ಏಕ ಹರ್ಕೊಂಡು ಹೋಗುತ್ತೆ.
ಇದು ಕಾವಲು ಕಟ್ಲೆಗಳಲ್ಲಿ ಮತ್ತೆ ಇದಕ್ಕೆ ಏನು ನಾವು ಹಸು ಕರು ಸಾಕಿರ್ತೀವಲ್ಲ, ಅಲ್ಲಿಗೆಲ್ಲ ರಕ್ಷೆಗೆ ಬಹಳ ಚೆನ್ನಾಗಿ ಬರುತ್ತೆ.
ಏನ್ ಮಾಡುತ್ತೆ ಗುರುಗಳಿದು?
ಪ್ರೊಡಕ್ಷನ್ ಚೆನ್ನಾಗಿ ಮಾಡುತ್ತೆ.
ಹ್ಮ್ ಹ್ಮ್.
ರೇವಣ ಸಿದ್ದೇಶ್ವರದ ಒಂದು ತಂತ್ರದಲ್ಲಿ ಇದ್ರ ಬಗ್ಗೆ ಹೆಂಗೆ ಉಲ್ಲೇಖ ಇದೆ ಅಂತಂದ್ರೆ, ಈ ಒಂದು ದಾಗಡಿ ಬಳ್ಳಿಯಿಂದ ಒಂದು ರಟ್ಟೆ ಬಳೆ ಮಾಡಿ ಒಂದು ಮಂತ್ರದಲ್ಲಿ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದನ್ನ ತೋಳ್ಗೆ ಹಾಕೊಂಡು ಯಾರನ್ನ ಅಕಸ್ಮಾತ್ ಮಡಿ ಮೇಲ್ಗಿರೋ ಹತ್ರ ಬಂದು ಹಿಂಗಂದ್ರೆ ಬಟ್ಟೆ ಮೇಲೆ ಕಿತ್ಕೊಬಿಡುತ್ತೆ. ಅಷ್ಟು ಕೆಲಸ ಇದು ಮಾಡುತ್ತೆ. ಅಂದ್ರೆ ಕಿರುಬೆರಳು ಉಗುರು ಸೋಕದಂತೆ ಅದನ್ನ ಕೇಳಬೇಕು, ನಿನ್ನ ನೆರಳು ಅದ್ರ ಮೇಲೆ ಬಿದ್ದಿರಬಾರ್ದು.
ಆ ಥರ ಕೇಳಬೇಕು.
ಗುರುಪುಷ್ಯ ಭಾನುಪುಷ್ಯ ಅಂತ ಬರುತ್ತೆ, ನಕ್ಷತ್ರಗಳಿದೆ ಅದಕ್ಕೆ ಅಂತ. ಇದ್ರಲ್ಲಿ ನೋಡಪ್ಪ ಇದನ್ನ.
ಇನ್ನೇನಕ್ಕೆ ಬರುತ್ತೆ ಗುರುಗಳಿದು?
ಇದಕ್ಕೆ ಕೌಲು ಕಟ್ಲೆ ಚೆನ್ನಾಗಿ ಬರುತ್ತಪ್ಪ.
ಮನೆಗಳಿಗೆ ಇಟ್ಕೊಂಡ್ರೆ ಒಳ್ಳೇದಾ ಇದು?
ಮನೆಗಳಿಗೆ ತುಂಬಾ ಒಳ್ಳೇದು.
ಅಂದ್ರೆ ಹೊಸ ಮನೆನಾ ಹಳೆ ಮನೆ?
ಎಲ್ಲದಕ್ಕೂ ನಡೆಯುತ್ತೆ. ಕಳ್ಳರು ಬರಲ್ಲ ಮನೆಗೆ ಫಸ್ಟ್ ಆಫ್ ಆಲ್.
ಇದನ್ನಿಟ್ರಾ?
ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇನ್ನು ತೋರಿಸ್ತೀನಿ.
ಗುರುಗಳು, ಯಾವ ಬೆಟ್ಟದಲ್ಲಿ ಇರ್ತವೆ ಜಾಸ್ತಿ?
ಅದೇ ಈ ತರಪ್ಪ, ಶಿವಗಂಗೆ, ಸಿದ್ಧಗಂಗೆ, ಈ ಗುಡ್ಡಗಳು ಇರ್ತಾವಲ್ವಾ, ಈ ಸಿದ್ರ ಬೆಟ್ಟಗಳಲ್ಲಿ ಜಾಸ್ತಿ ಅಪ್ಪ.
ಎಲ್ಲ ಕಡೆ ಬೆಟ್ಟದಲ್ಲಿ.
ಓಕೆ, ನಿಜಗಲ್ ಸಿದ್ರ ಬೆಟ್ಟದ ಬಗ್ಗೆ ನೀವೆಲ್ಲೂ ಕೇಳಿರದ ಮಾಹಿತಿಯನ್ನ ನಾಗ ಅಘೋರಿ ಧನಂಜಯ ಗುರುಗಳು ಕೊಟ್ಟಿದ್ದಾರೆ. ಇನ್ನೊಂದಷ್ಟು ಮಾಹಿತಿಗಳು ಬೆಟ್ಟ ಹತ್ತುತ್ತಾ ಹೇಳ್ತೀವಿ.